ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಮೀನಾ ಸೂರ್ಯಂಗೆ ಅವಮಾನ ಮಾಡಿ ಗೋಲ್ಡ್ ಶಾಪರು ಆಚೆ ಕಳಿಸ್ತಾರೆ. ಆಚೆ ಕಳಿಸಿದಾಗ ಇದು ಯಾರು ಮಾಡಿದ್ದಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಪೆಂಗ್ಯಾನೆ ಮಾಡಿರೋದು, ದುಡ್ಡು ತೊಗೊಂಡೇನೋ ಮಾಡಿದ್ದಾನೆ, ನಮಗೆ ಅಲ್ಲಿ ರೋಲ್ಡ್ ಗೋಲ್ಡ್ ಇಟ್ಟು ಈ ಥರ ಯಾಮರ್ಸಿದ್ದಾನೆ ಅಂತ ಹೇಳಿ ಬಾ ಮನೆಗೆ ಹೋಗೋಣ ಹತ್ತು ಕಾರು ಅಂದಾಗ ಸೂರ್ಯ ಇಲ್ಲ ರೀ ಸುಮ್ಮನೆ ಇರಿ, ನೀವು ಗಲಾಟೆ ಮಾಡಿಬಿಡಿ ಅಂದಾಗ ಏನೇ ನಿನಗೆ ಗೊತ್ತು ಕೂತ್ಕೊಳ್ಳೆ ಒಳಗಡೆ ಅಂತ ಹೇಳಿ ಕೂರಿಸಿ ಡ್ರೈವಿಂಗ್ನ ಫಾಸ್ಟಾಗಿ ಡ್ರೈವ್ ಮಾಡ್ತಾ ಇರ್ತಾನೆ. ಮೀನಾ ಆ ಕಡೆ ಈ ಕಡೆ ನೋಡಿ, ರೀ ಯಾಕ್ರಿ ಇಷ್ಟೊಂದು ಫಾಸ್ಟಾಗಿ ಓಡಿಸ್ತಾ ಇದ್ದೀರಾ, ನೀವು ಸ್ಲೋ ಆಗಿ ಓಡಿಸ್ರಿ ಅಂದಾಗ, ಅಲ್ಲ ಕಣೆ ಈ ಪೆಂಗಂಗೆ ಈ ಗೋಲ್ಡ್ ಮೇಲೂ ಕಣ್ಬಿತ್ತ ಇವನಿಗೆ, ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಜೋರಾಗಿ ಓಡಿಸ್ತಾ ಇರ್ತಾನೆ ಕಾರು. ಕೋಪ ಮಾಡಿಕೊಂಡು ಕೂತಿರುವಾಗ ಮೀನಾ ಹೇಳ್ತಾಳೆ, ರೀ ಈ ಅಜ್ಜಿ ಎಷ್ಟೋ ದಿನದ ಮೇಲೆ ಬರ್ತಾ ಇದ್ದಾರೆ, ಖುಷಿ ಖುಷಿಯಾಗಿ ಎಲ್ಲರೂ ಮನೇಲಿರುವಾಗ ನೀವು ಹೋಗಿ ಗಲಾಟೆ ಮಾಡಿದರೆ ಅಜ್ಜಿ ಕೂಡ ಬೇಜಾರಾಗಿ ಅವ್ರ ಮನಸ್ಸಿಗೆ ಎಷ್ಟು ಬೇಜಾರಾಗಲ್ಲ ಹೇಳಿ ಅಂದಾಗ, ಈಗೇನೇ ಮಾಡಬೇಕು ಆ ಪೆಂಗೆಂಗೆ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಇವತ್ತು ಅಂತ ಹೇಳಿ ಹೇಳ್ತಾರೆ. ರೀ ಪ್ರಾಮಿಸ್ ಮಾಡಿ ಇವತ್ತು ನೀವು ಮನೇಲಿ ಗಲಾಟೆ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿ ಅಂತ ಹೇಳಿ ಫೋರ್ಸ್ ಮಾಡಿ ಮೀನಾ ಪ್ರಾಮಿಸ್ ಹಾಕ್ಸ್ಕೊಳ್ತಾಳೆ. ಆದರೂ ಸೂರ್ಯ ಕೋಪ ಮಾಡಿಕೊಂಡೇ ಬರ್ತಾ ಇರ್ತಾನೆ. ಇನ್ನೇನು ಮನೆ ಹತ್ರ ಕಾರ್ ಇಳಿಯುವಾಗ, ರೀ ನೀವು ನಿಜ ಹೇಳಿ ಇನ್ನೊಂದು ಸಲ ಹೇಳ್ತಿದ್ದೀನಿ ನೋಡಿ, ಮನೇಲಿ ಗಲಾಟೆ ಮಾಡಿಬಿಡಿ, ಅಜ್ಜಿ ಹೋದ್ಮೇಲೆ ನೀವೇನಾದರೂ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಸೂರ್ಯ ಕೋಪ ಮಾಡಿಕೊಂಡೆ ಒಳಗಡೆ ಬರ್ತಾ ಇರ್ತಾರೆ. ಒಳಗಡೆ ಬಂದಾಗ ಎಲ್ಲರೂ ಕೂಡ ಡೆಕೋರೇಷನ್ ಮಾಡ್ತಾ ಇರ್ತಾರೆ ಬರ್ತಡೇಗೆ. ಅದನ್ನು ನೋಡಿ ಸೂರ್ಯ ಪೆಂಗೆನ ನೋಡ್ತಾ ಇರ್ತಾರೆ. ಅಂದರೆ ಈ ಕಡೆ ಮನೋಜ್ನ ನೋಡಿಕೊಂಡು ಕೋಪ ಮಾಡ್ಕೊಡ್ತಾ ಇರ್ತಾರೆ. ರೋಹಿಣಿ ಕೂಡ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಏನು ನಡೀತಾ ಇದೆ ಇಲ್ಲಿ ಅಂತ. ಈ ಕಡೆ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಹಾಯ್ ಸೂರ್ಯ, ಏನು ತಂದ್ರಿ ಗಿಫ್ಟು ಅಂದಾಗ ಏನಾರು ಸರ್ಪ್ರೈಸಾ ಅಂತ ಹೇಳಿ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಏನು ತೊಗೊಂಬಂದ್ರಿ ಮೀನಾ ಅವರೇ ಅಂತ. ಏನೂ ಇಲ್ಲ ಶ್ರುತಿ ಅವರೇ ಅಂತ ಹೇಳಿ ಹೇಳ್ತಾರೆ. ಓ ಸರ್ಪ್ರೈಸ್ ನಮ್ಮ ಹತ್ರ ಹೇಳ್ಬಾರ್ದು ಅಂತನಾ ಅಂತ ಹೇಳಿ ಹೇಳ್ತಾರೆ. ಇನ್ನೊಂದು ಕಡೆ ಶಾಂತಿ ಬಂದ್ಬಿಟ್ಟು ಈ ಕಡೆ ಶಾಂತಿ ಮನೋಜ್ ಇಬ್ಬರು ಕೂಡ ಇವನಿಗೆ ಎಲ್ಲೋ ಹೋಗಿದ್ದರು ಅನಿಸುತ್ತೆ, ಬಂದಿದ್ದಾರೆ, ಏನು ಗೊತ್ತಾಯ್ತಾ ಇದ್ರು ಬಂಗಾರ ವಿಷಯ ಏನಾದರೂ ಗೊತ್ತಾಯ್ತಾ ಅಂತ ಹೇಳಿ ಶಾಂತಿ ಕೇಳುವಾಗ, ಅಮ್ಮ ನನಗೆ ಗೊತ್ತಿಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಬಾ ನೋಡೋಣ ಅಂತ. ಅಲ್ಲ ಕಣೆ ಊರು ಸುತ್ತಕ್ಕೆ ಹೋಗ್ತಾ ಇರೋ ನೀನು ಯಾವಾಗಲೂ ಅಂತ ಹೇಳಿ ಬೈತಾ ಇರ್ತಾಳೆ ಶಾಂತಿ. ನಾನೆಲ್ಲತ್ತೆ ಊರು ಸುತ್ತಕ್ಕೆ ಹೋಗಿದೆ ಅಂತ ಹೇಳಿ ಶಾಂತಿ ನನಗೆ ತಲೆ ತುಂಬ ನೋವ್ತಾ ಇದೆ, ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಒಳಗಡೆ ಹೋದಾಗ ಮನೋಜ್ ಕೂಡ ನಾನು ಸರಿ ರೋಹಿಣಿ ನಾನು ಅಕೌಂಟ್ ಚೆಕ್ ಮಾಡಬೇಕು ಒಳಗಡೆ ಹೋಗ್ತೀನಿ ಅಂತ ಸೂರ್ಯನ ಮುಖ ನೋಡಿಕೊಂಡೆ ಹೋಗ್ತಾ ಇರ್ತಾನೆ. ಸೂರ್ಯ ಮನೋಜ್ ಮುಖ ನೋಡಿಕೊಂಡು ಬಲೂನ್ ಊದ್ತಾ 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 ದೊಡ್ಡದಾಗಿ ಗಾಳಿ ತುಂಬಿ ಡಮ್ ಅನ್ನುತ್ತೆ. ಡಮ್ ಅಂದಾಗ ಸೂರ್ಯ ಅಲ್ಲಿ ನೋಡ್ತಾ ಇರುವಾಗ ಮನೋಜ್ ನೋಡ್ತಾ ಇರುವಾಗ ಮನೋಜ್ ಅಲ್ಲಿಂದ ಹೋಗ್ಬಿಡ್ತಾನೆ ಕೋಪ ಮಾಡಿಕೊಂಡು. ಸರಿ ಅಂತ ಹೇಳಿ ಒಳಗಡೆ ಹೋದಾಗ ರೋಹಿಣಿ ಏನು ಮನೋಜ್ ಹುಷಾರಿಲ್ವಾ ನಿನಗೆ, ಯಾಕೆ ಈ ಥರ ಇವತ್ತು ಟೆನ್ಷನಲ್ಲಿದೆಯಾ ಅಂದಾಗ, ಇಲ್ಲ ಸ್ವಲ್ಪ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ವಾಶ್ರೂಮಿಗೆ ಹೋದಾಗ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಈ ಕಡೆ ಫೋನ್ ಬರುತ್ತೆ. ಫೋನ್ ಬಂದಾಗ ಈ ಓ ದೇವರೇ ಈ ಮನೋಜ್ ಬೇರೆ ಇದ್ದಾನೆ, ಹೇಗೆ ಕಾಲ್ ಪಿಕ್ ಮಾಡಲಿ ಅಂತ ಹೇಳ್ಬಿಟ್ಟು ಫೋನ್ ಪಿಕ್ ಮಾಡಿ ಹಲೋ ಅಂದಾಗ ಈ ಕಡೆ ಕ್ರಿಶ್ ಹಲೋ ಅಮ್ಮ ಹೇಗಿದೆಯಮ್ಮ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ ಕ್ರಿಶ್, ನೀನಾ ಚಿನ್ನಿ ಅಂತ ಹೇಳು, ಚಿನ್ನಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಆ ಥರ ಹೇಳುವಾಗ ಅಮ್ಮ ಯಾವಾಗ ಬರ್ತೀಯ ನೀನು ಸ್ಕೂಲಲ್ಲಿ ನಾನು ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದೀನಿ ಗೊತ್ತಾ ಅಂದಾಗ, ಒಳ್ಳೇದಾಯಿತು, ನೀನು ಚೆನ್ನಾಗಿ ಓದಿ ನೀನು ದೊಡ್ಡವನಾಗಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಅಮ್ಮ, ನೀನು ಯಾವಾಗಮ್ಮ ನನ್ನ ಜೊತೆ ಇರ್ತೀಯ ಅಂತ ಹೇಳಿದಾಗ, ಆದಷ್ಟು ಬೇಗ ನಾನು ನನ್ನ ಜೊತೆ ನೀನು ಇರ್ತೀಯ ಅಂತ ಹೇಳಿ ಹೇಳುವಾಗ, ಸರಿ ಚಿನ್ನು ನಾನು ಫೋನ್ ಇಡ್ತೀನಿ ಅಂತ ಹೇಳಿ ಹೇಳುವಾಗ ಅದೇ ಟೈಮಲ್ಲಿ ಮನೋಜ್ ಬಂದು, ಯಾರು ರೋಹಿಣಿ ಚಿನ್ನು ಚಿನ್ನಮ್ಮ ಅಂತ ಎಲ್ಲ ಮಾತಾಡ್ತಿದ್ಯಾ, ಯಾರು ಏನು ಅಂತ ಹೇಳಿದಾಗ, ಅಯ್ಯೋ ನಮ್ಮ ಫ್ರೆಂಡು ರೀ ಅಂದಾಗ, ಫ್ರೆಂಡಿಗೆಲ್ಲ ಚಿನ್ನು ಅಂತ ಹೇಳ್ತೀಯ, ಚಿನ್ನಮ್ಮ ಅಂತ ಹೇಳ್ತೀಯ, ಯಾಕೆ ನನಗೆ ಇದುವರೆಗೂ ಆ ಥರ ಕರೆದೇ ಇಲ್ಲ ಅಂದಾಗ, ಕರಿತೀನಿ ರೀ ಅಂತ ಹೇಳಿ ಇಬ್ಬರು ಕೂಡ ಖುಷಿಯಾಗಿರ್ತಾರೆ. ಖುಷಿಯಾಗಿದ್ದಾಗ ನಾವು ಹೇಗೆ ಆ ಅಜ್ಜಿಗೆ ಏನು ಗಿಫ್ಟ್ ಕೊಡೋದು ಅಂದಾಗ, ಅಲ್ಲ ಏನಕ್ಕೆ ಗಿಫ್ಟ್ ಕೊಡಬೇಕು, ನಾವು ಸುಮ್ಮನೆ ದುಡ್ಡು ಏನಕ್ಕೆ ವೇಸ್ಟ್ ಮಾಡಬೇಕು ಅಂತ ಹೇಳಿ ಹೇಳ್ತಾನೆ ಈ ಕಡೆ ಮನೋಜ್. ಅಲ್ಲ ರೀ, ಅಜ್ಜಿಗೊಂದು ನಮ್ಮ ಕಡೆಯಿಂದ ಗಿಫ್ಟ್ ಕೊಡೋದು ಬೇಡವಾ, ಈಗ ಸೂರ್ಯ ಮತ್ತು ಮೀನಾ ಇಬ್ಬರು ಕೂಡ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡ್ತಾರೆ, ನಾವು ಕೊಡೋದು ಬೇಡವಾ ಅಂದಾಗ, ನೋಡೋಣ ಇರು ಏನಾದರೂ ಗಿಫ್ಟ್ ಕೊಡೋಣ ಅಂತೆ ಅಂತ ಹೇಳಿ ಇಬ್ಬರು ಕೂಡ ನಗ್ನಗ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಕೂತಿರುವಾಗ ಶ್ರುತಿ ಹೇಳ್ತಾಳೆ, ರವಿ ಇದು ಫೋನ್ ಹೇಗಿದೆ ರವಿ ಅಂದಾಗ, ತುಂಬ ಚೆನ್ನಾಗಿದೆ. ಅಲ್ಲ ಆಲ್ರೆಡಿ ಫೋನ್ ಇದೆಯಲ್ಲ ಏನಕ್ಕೆ ಫೋನು ಅಂದಾಗ, ಅಜ್ಜಿಗೆ ರವಿ ಅಂದಾಗ, ಇಷ್ಟೊಂದು ಕಾಸ್ಟ್ಲಿ ಫೋನ್ ಏನಕ್ಕೆ ಅಜ್ಜಿಗೆ, ಅವ್ರಿಗೆ ಆಪ್ರೇಟ್ ಮಾಡೋಕ್ಕೆ ಬರಲ್ಲ ಅಂದಾಗ, ನಾವು ಕಲಿಸಿದ್ರೆ ಹೇಗಿರುತ್ತೆ ರವಿ, ನಾವು ಕಲಿಸದೇ ಇದ್ದರೆ ಯಾರೂ ಕಲಿಯಲ್ಲ ಅಲ್ವಾ, ಅವರು ಒಂದು ವೀಡಿಯೋ ಮೊಬೈಲಲ್ಲಿ ಎಲ್ಲ ಕೂಡ ಸೀರಿಯಲ್ಲು ಅದು ಇದು ಎಲ್ಲ ನೋಡ್ಬೋದಲ್ವಾ, ಹಾಗಾಗಿ ಕೊಡಿಸಿದ್ರೆ ಹೇಗಿರುತ್ತೆ ಅಂತ ಹೇಳಿ ಇವರು ಹೇಳಿದಾಗ, ಸರಿ ಒಳ್ಳೆ ಕೆಲಸನೇ, ನೀನೇನು ಕೊಡ್ತೀಯ ರವಿ ಅಂತ ಹೇಳಿದಾಗ, ನಾನೇನು ಕೊಡೋದು, ನನ್ನ ಕೈಯಿಂದನೇ ನಾನು ಕೇಕ್ನ ನಾನೇ ಪ್ರಿಪೇರ್ ಮಾಡ್ತೀನಿ ನನ್ನ ಅಜ್ಜಿ ಲಕ್ಕಿ ಅಜ್ಜಿಗೋಸ್ಕರ ಅಂತ ಹೇಳಿ ರವಿ ಹೇಳಿದಾಗ, ಸರಿ ನೀವು ಕೇಕ್ ಗಿಫ್ಟ್ ಕೊಡು, ನಾನು ಮೊಬೈಲ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಆ ಥರ ಒಬ್ರಿಗೊಬ್ರು ಮಾತಾಡಿಕೊಂಡು ಖುಷಿಯಾಗಿ ಈ ಕಡೆ ಇರುವಾಗ ಇನ್ನು ಬಸ್ ಸ್ಟಾಪಲ್ಲಿ ಲಕ್ಕಿ ಅವರು ಬರ್ತಾರೆ. ಲಕ್ಕಿ ಅವರು ಬಂದಾಗ ಈ ಕಡೆ ಸೂರ್ಯ ಕರಿಯೋಕ್ಕಂತ ಹೋದಾಗ ಸೂರ್ಯಂಗೆ ತುಂಬಾ ಬೇಜಾರಾಗುತ್ತೆ. ಬೇಜಾರಾಗಿ ಕಾರಲ್ಲಿ ಸುಮ್ಮನೆ ಕೂತ್ಕೊಂಡು ಡ್ರೈವಿಂಗ್ ಮಾಡ್ಕೊಂಡು ಬರುವಾಗ, ಯಾಕೋ ಸೂರ್ಯ ಹುಷಾರಿಲ್ವೇನೋ ನಿನಗೆ, ನೀನು ಮುಂಚೆ ನಾನು ಬಂದಾಗೆಲ್ಲ ಎಷ್ಟು ಖುಷಿ ಖುಷಿಯಾಗಿರ್ತಿದ್ದೆ, ಈಗ ಯಾಕೋ ಖುಷಿಯಾಗಿಲ್ಲ ಅಂದಾಗ, ಹಾಗೇನೂ ಇಲ್ಲ ಅಜ್ಜಿ, ಸುಮ್ಮನೆ ಏನೋ ನನಗೆ ಹುಷಾರಿಲ್ದಂಗೆ ಆಗಿದೆ, ಹಾಗಾಗಿ ನಾನು ಈ ಥರ ಇದ್ದೀನಿ ಅಂತ ಹೇಳಿ ಏನೋ ಒಂದು ಮ್ಯಾನೇಜ್ ಮಾಡ್ತಾನೆ. ಇಲ್ಲ ಇಲ್ಲ ನೀನು ಈ ಥರ ಇರೋನೇ ಅಲ್ಲ, ಯಾಕೆ ಈ ಥರ ಇದೆಯಾ ಅಂತ ಹೇಳ್ಬಿಟ್ಟು ಕ್ವಶನ್ ಮಾಡ್ತಾ ಇರ್ತಾರೆ. ಕ್ವಶನ್ ಮಾಡುವಾಗ ಹೇಗೋ ಒಂದು ಮನೆಗೆ ಬರ್ತಾರೆ. ಮನೆಗೆ ಬಂದು ಲಕ್ಕಿ ಎಲ್ಲರ ಜೊತೆನೂ ಖುಷಿಯಾಗಿ ಮಾತಾಡುವಾಗ ಸೂರ್ಯ ಮೀನಾ ಸುಮ್ಮನೆ ಕೂತಿರ್ತಾರೆ ಬೇಜಾರಲ್ಲಿ. ಎಲ್ಲರೂ ಕೂಡ ಮಾತಾಡುವಾಗ ಈ ಕಡೆ ಲಕ್ಕಿ ಸೂರ್ಯನಿಗೆ ಮೀನಂಗೂ ನೋಡ್ತಾ ಇರ್ತಾರೆ. ನೋಡುವಾಗ ಏನಾಯಿತು, ಯಾಕಿಬ್ಬರು ಈ ಥರ ಇದ್ದೀರಾ ಅಂತ ಹೇಳುವಾಗಲೇ ಸೂರ್ಯ ಮೀನಾ ಏನೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಅವ್ರು ಏನಾಗುತ್ತೆ, ಏನಾಗಿದೆ ಅಂತ, ಏನು ಲಕ್ಕಿ ಇರುವಾಗಲೇ ಜಗಳ ಆಡ್ತಾರ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಅಂತ ತಿಳಿಸ್ತಾ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವೀಡಿಯೋಗಾಗಿ ಕಾಯ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.